Mazumdar Shaw ಅವರು ನಿಮಗೆ ಇಂಡೈರೆಕ್ಟ್ ಆಗಿ ಬೆದರಿಕೆ ಹಾಕ್ತಿದ್ದೀರಾ ಅಂತ ರಾಜ್ಯ ಸರ್ಕಾರ.
ನಾನು ಬೆದರಿಕೆ ಅಲ್ಲ, ನಾನು ಬೇರೆ ದೇಶದವ್ರಿಂದ ನಮ್ಮ ಭಾರತ ಏನು ನಾವು ಕಲಿಬೇಕಂತ. ನಮ್ಮದು ಡೆಮೊಕ್ರೆಟಿಕ್ ಕಂಟ್ರಿ, ನಮ್ಮದು ಕಮ್ಯುನಿಸ್ಟ್ ಕಂಟ್ರಿ. ಯಾವ ರಸ್ತೆ ಬೇಕಾದ್ರೂ ಹೊಡೆದಾಕ್ಬಿಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಆ ಥರ ನಾವು ಇಲ್ಲಿ ಮಾಡೋಕ್ಕಾಗಲ್ಲ, ಬೆಂಗಳೂರು ನಗರದಲ್ಲಿ ಮಾಡೋಕ್ಕಾಗಲ್ಲ. ನಾವು IT ಕಂಪ್ನಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ IT ಕಂಪ್ನಿಯವರು ದೇಶಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಆ ದೃಷ್ಟಿಯಿಂದಲೇ ನಾವು ಮಹದೇವಪುರ ಮತ್ತು ಕೆ ಆರ್ ಪುರ ಚಿಕ್ಕ ಜಾಗನ ಬರೀ 50 ವಾರ್ಡ್ಗೆ ಇಟ್ಟು ಸಾವಿರ ಚಿಲ್ಲರೆ ಕೋಟಿ ರೂಪಾಯಿ, 600 ಕೋಟಿ ರೂಪಾಯಿ ಅಲ್ಲಿ ಟ್ಯಾಕ್ಸ್ ಬರ್ತದೆ. ಅಲ್ಲೇ ಖರ್ಚು ಮಾಡಿಕೊಂಡು ಅಲ್ಲೇ ಅಭಿವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಅವಕಾಶ ಕೊಟ್ಟಿದ್ದೀವಿ. See, in order to help the IT companies for the betterment for them, for better traffic, better vehicle, better roads, we carved that Bangalore Corporation, East Corporation is only 50 wards, where they get the entire for Bangalore, the tax collection will be 6,000 crore. But only for that 5 wards, only for 5 wards, it will be 1,600 crores. This is only to help the IT corridor. We have taken this decision.
sir,
So one of the JDS MLAs
sir, ಈಗ Varthur
ಇನ್ನೊಂದು Bengaluru
has moved to the court, sir. Are they trying to copy you, sir? Because earlier also asking for the rights, the Congress had moved to center as well, sir. So he says no fund, there won't be a proper development, and he's asking for the fund.
We are giving funds to everyone.
Sir, ಇನ್ನೊಂದು
sir, ಈಗ IT BT ಉದ್ಯೋಗಿಗಳು
Mr. Priyank Kharge
ನಾರಾ ಲೋಕೇಶ್ ಅವರು ಬೆಂಗಳೂರಿನ ಮೂಲಸೌಕರ್ಯ ಮತ್ತು ಅಭಿವೃದ್ಧಿ ಬಗ್ಗೆ ಏನೋ ಒಂದು ಟೀಕೆ ಮಾಡ್ತಾ ಇದ್ದಾರೆ.
We feel, see, no one can come and let 100 such people claim and let they call. It is not new. Even from Uttarakhand, even from different ಉತ್ತರಾಖಂಡದಿಂದನೂ ಕರಿತಾ ಇದ್ದಾರೆ, UP ಇಂದನೂ ಕರಿತಾ ಇದ್ದಾರೆ. ಎಲ್ಲರೂ ನಮ್ಮ ಕರ್ನಾಟಕ ಪೇಪರ್ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ನಾವೇನು ಕೊಡ್ತಾ ಇಲ್ಲ. ನಮ್ಮಲ್ಲಿ ಇರುವಂಥ ನಮಗೆ ಬೆಳಗ್ಗೆ ಸಾಯಂಕಾಲ ಯಾವ ಅಡ್ವರ್ಟೈಸ್ಮೆಂಟ್ ಕೊಡದೆ ಎಲ್ಲ ದೇಶದ ಪ್ರತಿನಿಧಿಗಳು ಎಲ್ಲ ಫಸ್ಟ್ ಬಂದು ಭಾರತ ಬೆಂಗಳೂರು ಬಂದು ಬೆಂಗಳೂರಲ್ಲಿ ನಾವು ಮಾಡಬೇಕು, ಬೆಂಗಳೂರಲ್ಲಿ ನಮ್ಗೆ ಜಾಗ ಕೊಡಿ, ಬೆಂಗಳೂರಲ್ಲಿ ಏನು ಫೆಸಿಲಿಟಿ ಕೊಡ್ತೀರಾ ಅಂತ ಇಲ್ಲಿ ಬರ್ತಾ ಇದ್ದಾರೆ. ನಾವು ಅವ್ರಿಗೆಲ್ಲ ಕೋಪರೇಟ್ ಮಾಡ್ತಾ ಇದ್ದೀವಿ.
ಸರ್, ವರ್ತೂರು ಪಣತ್ತೂರು
ಇನ್ನೊಂದು
ನೀವು ಡಿಸೆಂಬರ್, ಈಗ ನವೆಂಬರ್ 15, 19, 20 ನೀವು ನೋಡಿ, ನಮ್ಮ IT BT minister ನಮ್ದೇನೊಂದು ಸಮಿಟ್ ಇದೆಯಲ್ಲ, it be the historic summit what Priyank Kharge is doing.
and Priyank Kharge is getting threatening calls after the RSS.
Sir, IT BT ಉದ್ಯೋಗಿಗಳು ವಾಸ ಮಾಡುವಂತ
More strong, more enemies, less strong, less enemies, no strong, no enemies.
Last.